Hello fam, welcome back to Rachu Suri YouTube channel. ಇದು ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿಕೊಂಡು, ಬಟ್ ಕಾರಣಾಂತರಗಳಿಂದ ಹಾಕೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇದು ನಾವು ಕಬ್ಬಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ರಿ. ಹೋಗಿ ತುಂಬ ದಿನ ಆಗಿತ್ತು, ಒಂದು ವರ್ಷ ಹತ್ತತ್ರ ಆಗಿತ್ತು. ಹೋಗೋಣ ಅಂತ ಅಂದ್ಕೊಂಡು ಮಡ್ಲಕ್ಕಿ ಕೊಡಬೇಕಿತ್ತು ಅಮ್ಮಗೆ, ಹೋಗ್ತಾ ಇದ್ರಿ. ಹಂಗೆ ರೋಡಲ್ಲಿ ಹೋಗ್ತಾ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾರ್ ನಿಲ್ಲಿಸಿದ್ರಿ, ಟಿಫನ್ ಮಾಡ್ತಾಯಿದ್ರಿ.
ಟ್ರಾವೆಲ್ ಮಾಡಬೇಕಾದ್ರೆ ನಾನು ಎಷ್ಟೋ ಸರಿ ಅನ್ಕೋತೀನಿ, ನನ್ನೊಬ್ಬಳಿಗೆ ಹಿಂಗಾಗುತ್ತಾ ಇಲ್ಲ ಎಲ್ರಿಗೂ ವಾಮಿಟ್ ಆಗುತ್ತಾ ಟ್ರಾವೆಲಿಂಗಲ್ಲಿ ಇದ್ದಾಗ ಅಂತ. ನೋಡ್ತೀನಿ. ಇಲ್ಲಿ ಟಿಫನ್ ಮಾಡಕ್ ಬಂದಿದ್ರಿ, ಇಡ್ಲಿನೂ ವಡೆ ಆರ್ಡರ್ ಕೊಟ್ಟಿದ್ದೀನಿ. ಅದು ಹೊಟ್ಟೆಲಿ ಎಷ್ಟೊತ್ತಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ಬೇಕು.
ನಾನು ಏನು ಟಿಫನ್ ತಗೊಂಡ್ರು ತಿನ್ನೋಕ್ಕೆ ಹಿಂಜರಿತೀನಿ, ಯಾಕಂದರೆ ಭಯ, ತಿಂದು ವಾಮಿಟ್ ಆಗೋಗ್ಬಿಡುತ್ತೆ, ವಾಮಿಟ್ ಆದರೆ ಇನ್ನೂ ಸುಸ್ತಾಗೋಗ್ತೀನಿ, ಯಾಕೆ ತಿನ್ನಬೇಕು ಅಂತಂದುಬಿಟ್ಟು. ಆದರೂ ತಿನ್ಕೊಂಡು ಹೋದ್ರಿ. ಕಾಫಿ ಕುಡಿತಾಯಿದ್ರು ನಮ್ಮಮ್ಮನೂ ಡ್ರೈವರಣ್ಣ, ನನ್ನ ಹಸ್ಬೆಂಡ್ ತಗೊತಾ ಇದ್ದರು. ತಿನ್ಕೊಂಡು ಫೈನಲಿ ನನ್ನ ಹಸ್ಬೆಂಡ್ ದೋಸೆ ತಿಂದರು, ನಾನು ಇಡ್ಲಿ ತಿಂದೆ ಅಷ್ಟೇ, ಏನೂ ಟಿಫನ್ ತಿಂದಿರಲಿಲ್ಲ. ಹೋಗ್ಬೇಕಾಗಿರೋ ರೋಡಲ್ಲೇ ಇದ್ದಿದ್ದು ಹೋಟೆಲು, ಚೆನ್ನಾಗಿತ್ತು. ಆ್ಯಕ್ಚುಲಿ ಹೋಟೆಲ್ ಹೆಸರು ನೋಡಿಬಿಟ್ಟು ನಾನು ಆ ಹೋಟ್ಲಿಗೆ ಕರ್ಕೊಂಡು ಹೋಗಿದ್ದು ನಮ್ಮಮ್ಮನ. ಟಿಫನ್ ತಿನ್ಕೊಂಡು ಬಿಟ್ರಿ ಅಲ್ಲಿಂದ.
ಟಿಫನ್ ಆಯ್ತು, ಟಿಫನ್ ಆಯ್ತು, ಲಂಚು.
ಹೋಟೆಲ್ ಹೆಸರು ತವರು ಮನೆ ತಿಂಡಿ. ಆ ಹೆಸರು ನೋಡಿಬಿಟ್ಟು ನಾನು ಟಿಫನ್ ಮಾಡಬೇಕು ಅಂತ ಅಂದ್ಬಿಟ್ಟು ಸೈಡಿಗೆ ನಿಲ್ಲಿಸಿದೆ. ಹಾಗೆ ಹೋಗ್ತಾ ಹತ್ತತ್ರ ಆರೋಹಳ್ಳಿಯಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೂ ಹಾಗೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೆ. ಯಾವಾಗಲೂ ಹೋದಾಗ ಬರೀ ಕೈಯಲ್ಲಿ ಹೋಗಲ್ಲ, ಏನಾದರೂ ಅವ್ರಿಗೆ ನಮ್ಮ ಪ್ರೀತಿ ಎಷ್ಟಿದೆಯೋ ಅಷ್ಟು ತಿಂಡಿ ತಗೊಂಡು ಕೊಡೋಣ ಅಂದ್ಬಿಟ್ಟು ಅಲ್ಲಿ ಅಂಗಡಿಯಲ್ಲಿ ಬೇಕ್ರಿಯಲ್ಲಿ ತಿಂಡಿ ತಗೊತಾ ಇದ್ರಿ.
ಬಿಸಾಕ್ಬಾರ್ದು, ಅವ್ರು ಹೊಡಿತಾರೆ. Thank you. ನಮಸ್ತೆ ಮಾಡ್ಬಿಡು.
ನಮ್ಮ ಜಾನು ಏನು ತಿನ್ನಲ್ಲ, ಆದರೂ ತೋರಿಸ್ತಾಳೆ ಅಷ್ಟೇ, ಅದು ಬೇಕು ಇದು ಬೇಕು ಅಂತಂದ್ಬಿಟ್ಟು.
ನಮಸ್ತೆ
ನಾನ್ ಮಾತ್ರ ಹಿಂಗೆ ಯಾವಾಗ್ಲೂ ಪೇಷಂಟ್ ಆಗೇ ಇರ್ತೀನಿ. ಮಾಸಕ್ ಬಿಚ್ಚಲ್ಲ, ಮಾಸಕ್ ಬಿಚ್ಚಿದ್ರೆ ವಾಮಿಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಹಾರೋಹಳ್ಳಿ, ಹಾರೋಹಳ್ಳಿ.
ಆ್ಯಕ್ಚುಲಿ ಮನೆಯಿಂದ ಬರಬೇಕಾದ್ರೆ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ, ಅರ್ಧ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಅದು ಏನಾಗೋಗ್ತೀನಿ ಅಂತ ನನಗೆ ಗೊತ್ತಾಗಲ್ಲ. ಇದು ನಮ್ಮ ಚಿಕ್ಕಮ್ಮ ಅವ್ರ ಊರು. ತುಂಬ ದಿನ ಆಗಿತ್ತು ಇಲ್ಲಿಗೆ ಬಂದು.
ಹಳ್ಳಿನೇ ಒಂಥರ ಚಂದ ಕ್ಯಾಪ್ಚರ್ ಮಾಡ್ಕೊಳಕ್ಕೆ.
ಹಳ್ಳಿನೇ ಒಂಥರ ಚೆಂದ, ಯಾಕಂದರೆ ರೀಲ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ, ಅದಕ್ಕೆ. ಟೆಂಪಲ್ಗೆ ಹೋಗೋ ಕಾರಣದಿಂದ ಫಸ್ಟು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗೋಣ, ಅಲ್ಲಿಂದ ನಮ್ಮ ಅಜ್ಜಿನ ಮಾತಾಡ್ಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಫಸ್ಟು ನಮ್ಮ ಚಿಕ್ಕಮ್ಮ ಅವ್ರ ಊರಿಗೆ ಹೋಗ್ತಾಯಿದ್ವಿ. ಕನಕಪುರದಿಂದ ಒಂದು 10 ಕಿಲೋಮೀಟ್ರಲ್ಲಿರೋದು ಅವ್ರ ಮನೆ.
ಬಂದ್ರಿ ನಮ್ಮ ಚಿಕ್ಕಮ್ಮ ಮನೆಗೆ ಬಂದ್ರಿ. ನಮ್ಮ ಚಿಕ್ಕಮ್ಮ ಮನೆಗೆ ಬರೋಕ್ಕಿಂತ ಒಂದು ಸ್ವಲ್ಪ ದೂರದಲ್ಲೇ ನಮ್ಮ ತಂಗಿ ಮನೆ ಇತ್ತು. ಇವರು ಅಮ್ಮನೇ ಆಗಬೇಕು ಸಂಬಂಧಿಕರು. ಅವ್ರನ್ನೆಲ್ಲ ನೋಡಿ ತುಂಬ ವರ್ಷ ಆಗೋಗ್ಬಿಟ್ಟಿತ್ತು. ಎಲ್ಲ ತುಂಬ ಖುಷಿಪಟ್ಟರು ನನ್ನ ನೋಡಿ, ಜಾನುನ್ ನೋಡಿ. ಯಾಕಂದರೆ ಜಾನು ಹುಟ್ಟಿದಾಗಿಂದ ಅವ್ರು ಯಾರೂ ನೋಡೇ ಇರಲಿಲ್ಲ ಜಾನುನ.
ನನ್ ಮಗ್ಳು ಹೆಂಗಿದ್ದಾಳೆ? ನನ್ ಮಗ್ಳು ಹೆಂಗಿದ್ದಾಳೆ?
ಇವರೆಲ್ಲ ಎಷ್ಟು ನಿಷ್ಕಲ್ಮಶವಾದ ಪ್ರೀತಿ ಅಂದರೆ ಇವ್ರದ್ದೆಲ್ಲ ತುಂಬ ಖುಷಿ ಆಗುತ್ತೆ ಅಲ್ಲಿಗೆ ಹೋಗೋಕ್ಕೇನೆ, ಅವ್ರನ್ನೆಲ್ಲ ನೋಡೋಕ್ಕೆ, ಅವ್ರನ್ನೆಲ್ಲ ಮಾತಾಡೋಕ್ಕೆ.
ಅಣ್ಣ ಲಾಗರ್ Rachu Suri ಲಾಗರ್ ಅಣ್ಣ ಲಾಗರ್ Rachu Suri ಲಾಗರ್ ಚಿನ್ನಿ ಚಿನ್ನಿ ನೀನೇ ತೆಗಿಯೋ, ಆಯ್ಕೊಂಡ್ ಬಾ.
ಜಾನುನ ಅವರಪ್ಪ
ಕ್ಲಿಕ್ ಮಾಡ್ಬೇಕಾಗ? ಜಾನುಮಾ, ಜಾನು ಬೇಬಿ ಇಲ್ಲಿ, ಜಾನು ಬೇಬಿ ಇಲ್ಲಿ,
ಮಿಯಾವ್ ವಿತ್ ಬೆಕ್ಕಿತ್ತು, ಬೆಕ್ಕು ತೋರ್ಸೋಕೆ ಕರ್ಕೊಂಡು ಬಂದಿದ್ರು ಅವರಪ್ಪ. ಅವಳಿಗೆ ಬೆಕ್ಕು ನಾಯಿಗಳಂದರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತಾಳೆ. ಯಾಕಂದರೆ ನಾನೂ ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತೀನಿ. ನನಗೂ ಜಾನುಗೂ ಈ ಥರ ನಾಯಿಗಳು ಬೆಕ್ಕುಗಳು ಇದ್ದರೆ ಸಾಕು, ನಾವಿಬ್ಬರು ದಿನ ಅಲ್ಲೇ ಕಳೆದ್ಬಿಡ್ತೀರೇನೋ ಗೊತ್ತಾಗಲ್ಲ.
ಹಾಯ್ ಮಾಡಿ Rachu Suri ಯೂಟ್ಯೂಬ್ಗೆ.
ಇವರು ನನ್ನ ತಂಗಿಯವರ ಅಮ್ಮ, ಚಿಕ್ಕಮ್ಮನೇ ಆಗಬೇಕು ಇವ್ರೂ. ಆದರೂ ಅವ್ರ ಜೊತೆ ಎಲ್ಲ ಇದ್ದರೆ ಏನೋ ಒಂಥರ ಪ್ರೀತಿ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ, ಅಷ್ಟು ಪ್ರೀತಿ ತೋರಿಸ್ತಾರೆ. ಒಂದು ಹಾಫ್ ಆನ್ ಅವರ್ ಇದ್ರೇನೋ, ಹಾಫ್ ಆನ್ ಅವರ್ ಒಂದು 5 ನಿಮಿಷ ಅಂತ ಅನ್ನಿಸ್ಬಿಡ್ತು ಅವ್ರ ಜೊತೆ ಮಾತಾಡ್ತಾ, ಅವ್ರ ಜೊತೆ ಮಾತಾಡ್ಕೊಂಡಿದ್ದಿದ್ದು.
ಖುಷಿಗೆ ನ್ಯೂ ಮೆಂಬರ್ ಅಮ್ಮ. ಅಕ್ಕ ಹೊಡ್ಸ್ಕೊಂಡ್ಬಿಟ್ಟಿಯ? ಅಮ್ಮ ಟೀ ಎಲ್ಲ ಕುಡಿಬಾರ್ದು, ಪಿತ್ತ ಆಗೋಗ್ಬಿಡುತ್ತೆ.
ಇವ್ರ ಪ್ರೀತಿಗಂತೂ ನಾನು ಸದಾ ಚಿರಋಣಿ.
ಜಾನು ಬೇಬಿ ಹಾಯ್ ಮಾಡಮ್ಮ.
ಇವ್ರ ಪ್ರೀತಿಗೆಲ್ಲ ನಿಮ್ಮ ಪ್ರೀತಿಗೂ ಅಷ್ಟೇ. ಯಾರ್ಯಾರು ನನ್ನ ಸಬ್ಸ್ಕ್ರೈಬರ್ಸ್, ಯಾರ್ಯಾರು ನನ್ನ ಫಾಲೋವರ್ಸ್ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿಗೂ ನಾನು ಸದಾ ಚಿರಋಣಿ. ಯಾವತ್ತೂ ಮರೆಯಲ್ಲ ನಿಮ್ಮೆಲ್ಲರ ಪ್ರೀತಿನ. ನಮ್ಮ ಚಿಕ್ಕಮ್ಮ ಎಲ್ಲ ಕೇಳ್ತಾ ಇದ್ರು, ಚೆನ್ನಾಗಿ ನೋಡ್ಕೊತಾರ ಮನೇಲಿ ಎಲ್ಲ ಚೆನ್ನಾಗಿದ್ದಾರ ಅಂತ.
ಹಾಯ್ ಮಾಡಿ. ಚೀಲೂರ್ ಬಂದಿದ್ದಾರೆ, ರೇರ್ ಪರ್ಸನ್ ಇರೋ,
ನನ್ನ ತಂಗಿ ಬಂದಿರಲಿಲ್ಲ, ನನ್ನ ತಂಗಿನ ಮಿಸ್ ಮಾಡ್ಕೊತಾ ಇದ್ರು.
ರೇರ್ ಪರ್ಸನ್ ಜಾನು ಬೇಬಿ ಅಲ್ಲಿ ಹೋಗ್ತಿದ್ದಾಳೆ.
ನನ್ನ ತಮ್ಮನೂ ನನ್ನ ಹಸ್ಬೆಂಡು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾಯಿದ್ರು. ಈ ರೋಡ್ ಬಿಟ್ಟು ಪಕ್ಕದ ರೋಡಲ್ಲೇ ನಮ್ಮ ಚಿಕ್ಕಮ್ಮ ಮನೆ.
ಶ್ವೇತಕ ಮಿಸ್ಸಿಂಗ್ ಅಲ್ಲ, ಶ್ವೇತಕ ಮಿಸ್ಸಿಂಗ್.
ನಮ್ಮ ಚಿಕ್ಕಮ್ಮ ಮಗ ನನ್ನ ತಮ್ಮ ಪಾಸಾಗಿದ್ದ ಲಾಸ್ಟ್ ಇಯರು. ಆವಾಗಿಂದ ನಾನು ಅವ್ರ ಮನೆಗೆ ಹೋಗಿರಲಿಲ್ಲ. ಅದೇ ಒಂಥರ ಬೇಜಾರಿಗೆ ನೆನಪಾಗ್ತಾನೆ ನೆನಪಾಗ್ತಾನೆ ಅಂತ.
ಹೋಗ್ತಿದ್ದಾರೆ, ಹೋಗ್ತಿದ್ದಾರೆ Rachu Suri.
ಅದಾದಮೇಲೆ 1.5 ಇಯರ್ ಆದಮೇಲೆ ಮತ್ತೆ ನಾನು ಇವಾಗ ಈ ಊರಿಗೆ ಬಂದಿರೋದು. ಅವರೆಲ್ಲ ಮಾತಾಡ್ಸ್ಕೊಂಡೇ ನಿಂತ್ಕೊಂಡಿದ್ರು, ನನಗೆ ಮುಂದೆ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ ಅವರು. ಅಷ್ಟು ಪ್ರೀತಿ, ಅಷ್ಟು ಪ್ರೀತಿ ತೋರಿಸ್ತಾರೆ, ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ.
ಮಾತಾಡ್ಸ್ಕೊಂಡೆ ಹೋಗೋದು, ಹೋಗೋದು. ಇವ್ರ ತಾತ ಚೆನ್ನಾಗಿದ್ದಾರಾ? ಇವ್ರ ತಾತ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರಾ? ಇವ್ರ ತಾತ ಚೆನ್ನಾಗಿದ್ದಾರಾ?
ಚೆನ್ನಾಗೈತ ಅಣ್ಣ?
ಚೆನ್ನಾಗೈತ ಅಣ್ಣ?
ನಾನಂತೂ ಕಾರಣ್ಣಗೆ ರೇಗಿಸ್ತಾನೆ ಇದ್ದೆ. ಇದು ನಮ್ಮ ಚಿಕ್ಕಮ್ಮ ಮನೆ. ನಮ್ಮ ಚಿಕ್ಕಮ್ಮ ಅಂತೂ ಒಂಥರ ಅಳ್ತಾ ಇರ್ತಾರೆ ನನ್ನ ತಮ್ಮನ ನೋಡಿದಾಗೆಲ್ಲ, ನಾನು ನೆನೆಸ್ಕೊಂಡು. ಅದ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಜಾಸ್ತಿ, ಅದಕ್ಕೆ ನಾನು ನಮ್ಮ ಚಿಕ್ಕಮ್ಮ ಮನೇಲಿ ಜಾಸ್ತಿ ವ್ಲಾಗ್ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ.
ಏ ಎಲ್ಲ ಚೆಲ್ಬಿಟ್ಟ ಜಾನು. ಏ ಎಲ್ಲ ಚೆಲ್ಬಿಟ್ಟ ಜಾನು. ಅದು ಎತ್ತು ಕಡ್ಡಿ ಕೂಡ ತಿನ್ಸು. ಅದು ಎತ್ತು ಕಡ್ಡಿ ಕೂಡ ತಿನ್ಸು.
ಇದು ನಮ್ಮ ಚಿಕ್ಕಮ್ಮ ಮನೆ ಪಕ್ಕದಲ್ಲಿ ಹಳ್ಳಿ ಅಲ್ವಾ, ಎಲ್ಲ ಸಂಬಂಧಿಕರೇ ಅಕ್ಕಪಕ್ಕದಲ್ಲಿರೋರೆಲ್ಲ ಗೊತ್ತಿರೋರೇ ಆಗಿರ್ತಾರೆ. ನಮ್ಮ ಚಿಕ್ಕಮ್ಮ ಅವ್ರದ್ದೆಲ್ಲ ಬೇರೆ ಕಡೆ ಇತ್ತು, ಆ ಕಡೆಗೆಲ್ಲ ಹೋಗೋಕ್ಕಾಗಿಲ್ಲ. ಮಾತಾಡ್ಸ್ಕೊಂಡು ಅವ್ರನ್ನ ನೋಡ್ಕೊಂಡು ಹೊರಟೋಗೋಣ ಅಂದ್ಬಿಟ್ಟು ಅಲ್ಲೇ ಮನೆ ಹತ್ರ ಇದ್ರಿ. ಮನೆ ಒಳಗಡೆ ಕೂಡ ಅವ್ರನ್ನ ಯಾರನ್ನೂ ತೋರ್ಸೋಕ್ಕೂ ಆಗಲಿಲ್ಲ, ಯಾಕಂದರೆ ಏನೋ ಒಂಥರ ಮನೆ ಒಳಗೆ ಹೋಗೋಕ್ಕೇ ಬೇಜಾರು. ನನ್ನ ತಮ್ಮ ಇದ್ದಾಗ ಅವನನ್ನು ನೋಡ್ಕೊಂಡು, ನಮ್ಮ ಚಿಕ್ಕಮ್ಮ ಮಗ ಇದ್ದಾಗ ಅವ್ನು ನೋಡಿಕೊಂಡು ಅವ್ನು ಮಾತಾಡ್ಸ್ಕೊಂಡು ಅವನೇ ನೆನಪಾಗ್ತಿರ್ತಾನೆ.
ಏನಮ್ಮದು ಹಸುನಾ?
ಅವ್ನು ಹೋದಾಗಿಂದ ಬಂದಿಲ್ವೇ ಅನ್ನೋ ನೋವು ನನಗೆ ಒಂದು ಕಡೆ ಕಾಣಿಸ್ತಾ ಇತ್ತು. ಹೊರಗಡೆನೇ ಮಾತಾಡ್ಸ್ಕೊಂಡಿದ್ರಿ. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಚಿಕ್ಕಮ್ಮ ಎಲ್ಲ ಅಪ್ಪನ ಎಲ್ಲ ಮಾತಾಡಿಸ್ಕೊಂಡು ಕನಕಪುರ ಹೋದ್ರಿ ಫೈನಲಿ. ನಮ್ಮ ಜಾನುಗಂತೂ ಬಿಸಿಗೆ ತುಂಬ ಸುಸ್ತಾಗೋಗ್ಬಿಟ್ಟಿದ್ಲು ಅವಳು, ಅಷ್ಟು ಬಿಸಿ ಇತ್ತು ನಾವು ಕಬ್ಬಾಳಮ್ಮ ಟೆಂಪಲ್ಗೆ ಹೋದಾಗ. ಇದು ಕನಕಪುರ. ಕನಕಪುರ ಬಂದು ನಮ್ಮ ಅಮ್ಮ ಅವ್ರ ತವ್ರ ಮನೆ, ನಮ್ಮ ತಾಯಿಯವ್ರ ತವ್ರ ಮನೆ ಅದು. ಹೋದ್ರಿ ಮನೆಗೆ. ನಮ್ಮ ಅಜ್ಜಿ ಇದ್ದರು. ನಮ್ಮ ಅಜ್ಜಿಗೆ ಒಂಥರ ನೋಡಿದ ತಕ್ಷಣ ಅಳು ಬಂದುಬಿಡ್ತು. ನಾನು ಆ ಟೈಮಲ್ಲೇ ಕ್ಯಾಮ್ರಾ ಆಫ್ ಮಾಡಿಬಿಟ್ಟೆ, ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂಥರ ನಮ್ಮ ತಾತ ಕೂಡ ಲಾಸ್ಟು ನಾನು ನಮ್ಮ ಜಾನು ಒಂದು 7 ಮಂತ್ಸ್ ಪ್ರೆಗ್ನೆಂಟಲ್ಲೇನೋ ನಮ್ಮ ತಾತ ಕೂಡ ಪಾಸಾಗಿದ್ದರು. ಇವಾಗ ನಮ್ಮ ಅಜ್ಜಿ ಒಬ್ಬರೇ ಇರೋದು. ಇದು ನಮ್ಮಮ್ಮ ಅವರ ತವ್ರ ಮನೆ. ಎರಡು ಮನೆ ಬಾಡಿಗೆ ಕೊಟ್ಟಿದ್ದಾರೆ, ಇನ್ನೊಂದು ಮನೇಲಿ ನಮ್ಮ ಅಜ್ಜಿನೇ ಇದ್ದಾರೆ. ಅವರೊಬ್ಬರೇ ಇರ್ತಾರೆ. ಏನು ಮಾಡೋಕ್ಕಾಗುತ್ತೆ ವಯಸ್ಸಾದ ಮೇಲೆ, ಏನೋ ಬೇಜಾರು ಅದೊಂಥರ ನೆನೆಸ್ಕೊಂಡ್ರೆ. ಇವ್ರು ನಮ್ಮ ತಾತ ಕೃಷ್ಣಪ್ಪ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ್ಲೂ ಅವ್ರನ್ನ. ನಮ್ಮ ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು ಹೋದ್ರಿ ಕಬ್ಬಾಳಮ್ಮ ಟೆಂಪಲ್ಗೆ. ಎಷ್ಟು ನಾವು ಸಂಡೇ ಹೋಗಿದ್ರಿ, ಒಂದೊಂದು ಸರಿ ನಾವು ಸಂಡೇ ಟೈಮಲ್ಲೇ ತುಂಬ ಸರಿ ಹೋಗೋದು. ಬಟ್ ಯಾವ ದಿನವೂ ಟ್ರಾಫಿಕ್ ಇರಲ್ಲ, ಜನ ಇರಲ್ಲ, ರಶ್ ಇರಲ್ಲ. ಬಟ್ ಒಂದೊಂದು ಸರಿ ಏನಾದರೂ ಫಂಕ್ಷನ್ ಇರುತ್ತಾ ಅಥವಾ ಏನಾದರೂ ಹರಕೆಗಳು ಕಟ್ಟಿರ್ತಾರಾ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಜನ ಇದ್ದರು ನಾವು ಹೋದಾಗಂತೂ. ನೀವು ನೋಡ್ಬೋದು ಇಲ್ಲೇ, ಇದು ಒಂದು 3 ಕಿಲೋಮೀಟ್ರ್ ಹಿಂದೆ ಅನಿಸುತ್ತೆ, ಎಷ್ಟು ಗಾಡಿಗಳು ಅಲ್ಲೇ ಹಾಕ್ಕೊಂಡಿದ್ರು ಅಂತಂದರೆ. ಸಂಡೇ ಟೈಮು ನಾವು ಹೋಗಿದ್ದಿದ್ದು ಗೊತ್ತಿಲ್ಲ ಅದು ಯಾವ ಮಾಸದಲ್ಲಿ ಹೋಗಿದ್ವಿ ಅಂತ, ಬಟ್ ಹರಕೆಗಳು ತೀರಿಸ್ತಾ ಇದ್ರು ಆವಾಗ ದೇವ್ರಿಗೆ, ತಾಯಿಗೆ, ಕಬ್ಬಾಳಮ್ಮಗೆ. ತುಂಬ ಅಂದರೆ ತುಂಬ ಜನ ಇದ್ದರು ನಾವು ಹೋದಾಗ. ಜಾನು ಅಂತೂ ಬಿಸಿಲಿಗೆ ತುಂಬ ಸುಸ್ತಾಗೋಗ್ಬಿಟ್ಟಿದ್ಲು. ಆದರೆ ಏನು ಮಾಡೋಕ್ಕಾಗುತ್ತೆ, ದೇವ್ರ ದರ್ಶನ ಮಾಡಬೇಕು. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿ ಆದರೂ ನಾವು ಕಬ್ಬಾಳಮ್ಮಗೆ ಹೋಗಬೇಕು ಅಂದ್ಕೊತೀರಿ. ಈ ಸರಿನೇ ವರ್ಷದ ಮೇಲೆ 3 ತಿಂಗಳಾಗೋಗ್ಬಿಟ್ಟಿತ್ತು, ಹಾಗಾಗಿ ಲೇಟಾಗಿ ಹೋಗ್ತಾ ಇದ್ದೀರಿ ದೇವಸ್ಥಾನಕ್ಕೆ. ಎಷ್ಟು ಕ್ರೌಡ್ ಇದೆ ನೀವೇ ನೋಡ್ಬೋದು. ಇಷ್ಟು ಕ್ರೌಡಲ್ಲೂ ಹೋಗಿ ಆ ತಾಯಿ ದರ್ಶನ ಮಾಡೋದಿದೆ ಅಲ್ವಾ, ಅದು ಎಷ್ಟು ಕೊಟ್ಟರೂ ಸಿಗಲ್ಲ ಅದು. ಅದೇ ಒಂಥರ ಖುಷಿ ಆ ಅಮ್ಮನ ನೋಡೋದು, ಯಾಕಂದರೆ ಅಷ್ಟು ನಂಬಿದ್ದೀನಿ ನಾನು ಕೂಡ ಆ ದೇವ್ರನ್ನ. ನಮ್ಮಮ್ಮ ಮಡ್ಲಕ್ಕಿ ಎಲ್ಲ ತಂದಿದ್ರು ದೇವ್ರಿಗೆ ಕೊಡೋಕ್ಕೆ, ಅಲ್ಲಿ ಊರಿಂದನೇ ತಗೊಂಡ್ಬಂದ್ಬಿಟ್ಟಿದ್ರು. ಹೂವು ಹಾರ ಒಂದು ಇಲ್ಲಿ ತಗೋಬೇಕಾಗಿತ್ತು.
ಹುಡುಕ್ತಾ ಇದ್ರು ಹಾರನ, ದೊಡ್ಡ ಹಾರ ಬೇಕು ಮಡ್ಲಕ್ಕಿ ಕೊಡೋಕ್ಕೆ ಅಂತಂದುಬಿಟ್ಟು ದೊಡ್ಡ ಹಾರ ತಗೊಳ್ಳೋದಕ್ಕೋಸ್ಕರನೇ ಹುಡುಕ್ಕೊಂಡು ಕೇಳ್ತಾ ಇದ್ರು. ನಮ್ಮಮ್ಮ ಹಂಗೆ ದೇವರು ಅಂತಂದರೆ ಎಷ್ಟಾಗುತ್ತೆ ಏನು ಅನ್ನೋದೇ ನೋಡಲ್ಲ. ನಮ್ಮ ಜಾನು ಹೆಂಗಾಗೋಗ್ಬಿಟ್ಟಿದ್ದಾಳೆ ಪಾಪ, ಅಳ್ತಾ ಇದ್ಲು ಅವಳು, ಬಿಸಿಗೆ ಹವೆಗೆ ಸುಸ್ತಾಗೋಗ್ಬಿಟ್ಟಿದ್ಲು. ಇದು ನಾರ್ಮಲ್ ಕ್ಯೂ ಟೆಂಪಲ್ಗೆ ಹೋಗ್ಬೇಕಾದ್ರೆ ನನಗೆ ಆ ಕ್ಯೂ ನೋಡೇ ಅನಿಸ್ಬಿಡ್ತು, ಅಯ್ಯೋ ಈ ಕ್ಯೂ ಅಲ್ಲಿ ಎಷ್ಟೊತ್ತಿಗೆ ಹೋಗ್ತೀನಪ್ಪ ನಾನು ದೇವಸ್ಥಾನದ ಒಳಗಡೆ ಅಂತಂದುಬಿಟ್ಟು ಅಷ್ಟು ಕ್ಯೂ ಇತ್ತು. ಬೇಡ ಹೋಗ್ಲಿ, ಸ್ಪೆಷಲ್ ದರ್ಶನಕ್ಕಾದರೂ ಹೋಗೋಣ ಅಂತಂದ್ಬಿಟ್ಟು ಈ ಕಡೆಯಿಂದ ಸ್ಪೆಷಲ್ ದರ್ಶನಕ್ಕೆ ಬಂದ್ರಿ. 100 ರುಪೀಸು 200 ಗೊತ್ತಿಲ್ಲ ಸ್ಪೆಷಲ್ ದರ್ಶನ, ಬಟ್ ಹೋದ್ರಿ. ಅಲ್ಲಿ ಏನಾಯಿತು ಅಂತಂದರೆ ನಾವು ಸ್ಪೆಷಲ್ ದರ್ಶನಕ್ಕೆ ಹೋದ್ರಿ, ಇನ್ನೇನು ದರ್ಶನ ದರ್ಶನಕ್ಕೆ ಹೋಗಬೇಕು, ಆ ಟೈಮಲ್ಲೇ ಮಳೆ ಬಂದುಬಿಡ್ತು. ನಾರ್ಮಲ್ ದರ್ಶನ ಕೂಡ ಅಷ್ಟೊತ್ತಿಗೆ ಖಾಲಿ ಆಗೋಯ್ತು. ಅವ್ರು ಎಷ್ಟೊತ್ತಿಗೆ ಬಂದರು ನಾವು ಅಷ್ಟೊತ್ತಿಗೆ ಬಂದ್ರಿ. ಏನು ಮಾಡೋಕ್ಕಾಗುತ್ತೆ, ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಬೇಗ ಬಂದ್ರಲ್ವಾ ಅಂತ ಅಂದ್ಕೊಂಡು ಸುಮ್ಮನೆ ಆದ್ರಿ. ಒಂದು ಸ್ವಲ್ಪ ಹೊತ್ತಿಗೆಲ್ಲ ಜನ ಅಷ್ಟು ಕಡಿಮೆ ಆಗೋಗ್ಬಿಟ್ರು ದೇವಸ್ಥಾನದಲ್ಲಿ. ತಾಯಿ ದರ್ಶನ ಮಾಡಿದ್ರಿ. ಫೈನಲಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ರಿ. ಸ್ಪೆಷಲ್ ಎಂಟ್ರಿ 4 ಜನಕ್ಕೆ. ನಾನಂತೂ ಕಾಯ್ತಾ ಇದ್ದೆ ದೇವ್ರನ್ನ ಯಾವಾಗ ಯಾವಾಗ ನೋಡ್ತೀನಿ, ಯಾವಾಗ ಯಾವಾಗ ಮುಕ್ಕೊತೀನಿ ಅಂತಂದುಬಿಟ್ಟು. ಮಡ್ಲಕ್ಕಿಗೆ ಎಲ್ಲ ರೆಡಿ ಮಾಡಿಕೊಂಡೆ ತಾಯಿ ಕೊಡೋಕ್ಕೆ. ತಾಯಿ ಕಬ್ಬಾಳಮ್ಮ ಎಲ್ರಿಗೂ ಒಳ್ಳೇದು ಮಾಡಿ ಕಾಪಾಡಮ್ಮ. ಅಲ್ಲಿ ಪೊಲೀಸವ್ರು ಇರ್ತಾರಲ್ವ, ಅವರು ದೇವ್ರ ಫೋಟೋ ತಗೊಳಕ್ ಬಿಡಲ್ಲ, ಇಳಿಸ್ರಿ ಫೋನ್ನ ಇಳಿಸ್ರಿ ಫೋನ್ನ ಅಂತ ಬೈತಾ ಇರ್ತಾರೆ. ಅದಕ್ಕೆ ದೇವ್ರ ಮುಂದೆ ಮಾತ್ರ ಕ್ಯಾಮ್ರಾ ಇದು ಮಾಡಿಲ್ಲ. ನಾವು ಬೇರೆ ಯಾವ ದಿನ ಬಂದ್ರೂ ಗರ್ಭಗುಡಿಯಿಂದ ಸ್ವಲ್ಪ ಮುಂದೆಗೆ ಹೋಗಿನೇ ತಾಯಿಗೆ ಮಡ್ಲು ತುಂಬಿಸ್ಬಿಟ್ಟು ಬರ್ತಾಯಿದ್ರಿ. ಬಟ್ ಈ ಸರಿ ಬಿಡಲಿಲ್ಲ ಒಳಗಡೆಗೆ, ಯಾಕಂದರೆ ತುಂಬ ಕ್ರೌಡ್ ಇತ್ತು. ಹಾಗಾಗಿ ಆಚೆ ಕಡೆಯಿಂದನೇ ಮಡ್ಲಕ್ಕಿ ಕೊಟ್ಕೊಂಡು ಬಂದ್ರಿ. ಇದು ನಮ್ಮ ಮನೆ ದೇವರು, ನಮ್ಮ ಅಪ್ಪ ಅವ್ರ ಮನೆ ದೇವರು ಬಸವೇಶ್ವರ ಸ್ವಾಮಿ.
ಹಾಯ್ ಹೆಲೋ, ಕಬ್ಬಾಳಮ್ಮ ಟೆಂಪಲ್ಗೆ ಬಂದಿದ್ವಿ.
ಹಾಯ್ ಹೆಲೋ, ಕಬ್ಬಾಳಮ್ಮ ಟೆಂಪಲ್ ಬಂದಿದ್ವಿ.
ಮಳೆ ಬರ್ತಾಯಿದೆ,
ಮಳೆ ಬರ್ತಾಯಿದೆ.
ನನ್ನ ಮಗಳು ನೆನಿಬಾರ್ದು ಅಂದ್ಬಿಟ್ಟು
ನನ್ನ ಮಗಳು ನೆನಿಬಾರ್ದು ಅಂದ್ಬಿಟ್ಟು
ನಮ್ಮ ಮನೆಯವರು
ನಮ್ಮ ಮನೆಯವರು.
ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನನ್ನ ಹಸ್ಬೆಂಡ್ ಹೇಳಿದ್ರಲ್ವಾ, ಕೇಳಿಸ್ಕೊಂಡ್ಬಿಡ್ರಿ, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಅಷ್ಟು ಪ್ರೀತಿಯಿಂದ ಅವ್ರು ಹೇಳಬೇಕಾದ್ರೆ ನೀವೆಲ್ಲ ಕೇಳ್ತೀರಾ ಇರ್ತೀರಾ. ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆಗೆ ಹೋದ್ರಿ. ಹೊರ್ಗಡೆ ಹೋಗ್ಬೇಕಾದ್ರೆ ಅಲ್ಲಿ ಅಟ್ಲೀಸ್ಟು ದೇವ್ರ ಮುಂದೆ ಆದರೂ ಪೂಜೆ ಮಾಡೋದು ನೋಡಿಲ್ಲ. ಅಲ್ಲಿ ಮಂಗಳಾರತಿ ಮಾಡಿ ಇಟ್ಬಿಟ್ಟಿರ್ತಾರೆ ಕ್ರೌಡ್ ಇದ್ದಾಗ ಜಾಸ್ತಿ. ಹಾಗಾಗಿ ನಾವೇ ಇಲ್ಲೇ ಬಂದು ಕಡ್ಡಿ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ರಿ ಹೊರ್ಗಡೆನೇ. ಫಸ್ಟು ಇನ್ನು ಗೇಟಿಂದ ಮುಂದೆ ಇಟ್ಟಿದ್ರು, ಇವಾಗೆಲ್ಲ ಸ್ವಲ್ಪ ದೇವಸ್ಥಾನನ ಇನ್ನೂ ಸ್ವಲ್ಪ ಡೆವಲಪ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಈ ಗೇಟು ಮೇಯ್ನ್ ಗೇಟೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಒಳಗಡೆಗೆಲ್ಲ ಬಿಡಲ್ಲ. ಹಾಗಾಗಿ ಇವಾಗ ಗೇಟ್ ಮುಂದೆನೇ, ಫಸ್ಟ್ ಆದರೆ ಇದ್ರ ಒಳಗಡೆ ಬಿಡ್ತಾಯಿದ್ರು ಕಾಂಪೌಂಡಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಇವಾಗ ಮೇಯ್ನ್ ಗೇಟಲ್ಲೇನೆ ಹೊರ್ಗಡೆಗೇನೆ ಪೂಜೆ ಮಾಡ್ಕೊಳಕ್ಕೆ ಬಿಡ್ತಾರೆ.
ಇಲ್ಲಿ ಎಲ್ಲಾದರೆ ಏನಂತೆ, ತಾಯಿನ ಮನಸ್ಸಲ್ಲಿ ನೆನೆಸ್ಕೊಂಡು ಎಲ್ಲೂ ಪೂಜೆ ಮಾಡಿದ್ರು ತಾಯಿಗೆ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ನಾನು ನಮ್ಮಮ್ಮ ಇಬ್ಬರೂ ಪೂಜೆ ಮಾಡಿದ್ರಿ ಅಲ್ಲೇ ಹೊರ್ಗಡೆನೆ ದೇವಸ್ಥಾನಕ್ಕೆ. ಮತ್ತು ಇದೇನೋ ಹರಕೆಕಾಯಿ ಅಂತಾರೆ, ಇದು ಬೆಲ್ಲದ ಕಾಯಿಯೋ ಏನೋ ಗೊತ್ತಿಲ್ಲ. ಮನಸ್ಸಲ್ಲಿ ಏನಾದರೂ ನೆನೆಸ್ಕೊಂಡು ಈ ಕಾಯಿನ ಹೊಡೆದ್ರೆ ಅದು ಚೂರಾದರೆ ಅದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನನ್ನ ಮನಸ್ಸಲ್ಲಿ ಏನೂ ಅಂದ್ಕೊಂಡಿರಲಿಲ್ಲ, ಒಳ್ಳೇದಾಗಲಿ ಅಂತ ಮಾತ್ರ ಅಂತ ಅಂದ್ಕೊಂಡು ಹಿಂಗೆ ಹೊಡೆದೆ ಅಷ್ಟೇ. ಬಟ್ ನನಗಷ್ಟು ಶಕ್ತಿ ಇರಲಿಲ್ಲ ಅದನ್ನು ಪೀಸ್ ಪೀಸ್ ಮಾಡೋ ಅಷ್ಟು. ಮತ್ತು ಇನ್ನೊಂದು ಸರಿಗೆ ಎತ್ಕೊಂಡು ಹೊಡೆದೆ, ಅವಾಗ ಪೀಸ್ ಆಯಿತು ಅದು. ಒಳ್ಳೇದಾಗಲಿ ಎಲ್ರಿಗೂ, ತಾಯಿ ಕಾಪಾಡಲಿ.
ನೀ ನೋಡಿ, ನೀ ನೋಡಿ, ಜಾನು ಕೈ ಮುಟ್ಸು, ಜಾನು ಕೈ ಮುಟ್ಸು.
ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು ಹೊಡಿಯೋಕ್ಕೆ. ಪಾಪುಗೆ ದೃಷ್ಟಿ ತೆಗೆದ್ಬಿಟ್ಟು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಅಂದ್ಕೊಂಡು ಹೊಡಿತಾಯಿದ್ರು. ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರ ಪ್ರೀತಿ ಒಂಥರ ಸಾಗರದಷ್ಟು. ಅವ್ರಿಗೇನೋ ಅಲ್ಲದೆ ಇದ್ದರೂ ಹೆಂಡ್ತಿ ಮಕ್ಕಳಿಗೆ ತುಂಬ ಬೇಡ್ಕೊತಾರೆ ಅವರು.
ಹೊಡಿ ಶ್ರೇಯಿ, ಹೊಡಿ ಶ್ರೇಯಿ.
ಅದೇ ಲಕ್ಕಿ ಅಂದರೆ ಲಕ್ಕಿ ನಾನು ಅಂಥವ್ರ ಕೈ ಹಿಡಿಯೋದಕ್ಕೆ ನಿಜವಾಗ್ಲೂ. ನನ್ನ ತಮ್ಮ ಕೂಡ ಒಂದೇ ಶಾಟಲ್ಲಿ ಹೊಡೆದ್ಬಿಟ್ಟ ಕಾಯಿನ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ಹೆಂಗೂ ಸಂಡೇ ಆಗಿತ್ತಲ್ವ, ಬಿರಿಯಾನಿ ತಿನ್ನೋಣ ಅಂತಂದ್ಬಿಟ್ಟು ಅಲ್ಲಿಂದ ಹೋಟ್ಲಿಗೆ ಹೋದ್ರಿ. ನಾನು ರೇಗಿಸ್ತಾ ಇದ್ದೆ ಡ್ರೈವರ್ ಅಣ್ಣಗೆ, ಫ್ರೀ ಪ್ರಮೋಷನ್ ಮಾಡಿಕೊಡ್ತೀನಿ ನಾನು ಇವ್ರಿಗೆ, ಬನ್ನಿ ಏನು ಬೇಕೋ ತಿನ್ಕೊಳ್ಳಿ ಅಂತಂದ್ಬಿಟ್ಟು ರೇಗಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ಹೋದ್ರಿ ಹೋಟೆಲ್ಗೆ, ಬಿರಿಯಾನಿ ಏನಾದರೂ ತಿನ್ನೋಣ, ತುಂಬ ದಿನ ಆಗಿತ್ತು ಅಮ್ಮ ಅವ್ರ ಜೊತೆ ಎಲ್ಲ ತಿಂದು ಅಂತಂದ್ಬಿಟ್ಟು.
ಬಾಮ್ಮ ಬಾರೆ ಬಂಗಾರ ನೀನ್ ಅಮ್ಮ ಹತ್ರಕ್ಕೆ, ಬಾರೆ ಬಂಗಾರ ನೀನ್ ಅಮ್ಮ ಹತ್ರಕ್ಕೆ.
ನಮ್ಮ ಪಾಪುಗೆ ಹೊರಗಡೆ ಫುಡ್ ಅಷ್ಟೊಂದು ಕೊಡಲ್ಲ ನಾವಿನ್ನ, ಅದಕ್ಕೆ ಅವಳು ಒಂದು ಸ್ವಲ್ಪ ಹಂಗೆ ಟಯರ್ಡಾಗಿ ಕಾಣಿಸ್ತಿದ್ಲು ಟ್ರಾವೆಲ್ ಮಾಡಿ. ಊಟ ಎಲ್ಲ ಬಿಟ್ಕೊಂಡು ಊಟ ಎಲ್ಲ ತಿನ್ಕೊಂಡು ಫೈನಲಿ ಬಿಟ್ರಿ. ತುಂಬ ಜೋರು ಮಳೆ, ಬೆಳಗ್ಗೆ ಎಷ್ಟು ಬಿಸಿಲು ಎಷ್ಟು ಹಬೆ ಇತ್ತು ಅಂದರೆ ಈವ್ನಿಂಗ್ ರಿಟರ್ನ್ ಆಗೋ ಟೈಮ್ಗೆ ಫುಲ್ಲು ಆಪೋಸಿಟ್ಟು, ಅಷ್ಟೊಂದು ಮಳೆ. ಅಲ್ಲೆಲ್ಲ ಒಂಥರ ಪ್ಲೇಸ್ ಚೆನ್ನಾಗಿತ್ತು. ವೀಡಿಯೋಸು ಫೋಟೋಸ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಏನು ಮಾಡೋದು, ನಾನು ಆಲ್ರೆಡಿ ವಾಮಿಟ್ ಮಾಡಿ ಮಾಡಿ ಪೇಷಂಟ್ ಆಗೋಗ್ಬಿಟ್ಟಿದ್ದೆ. ಅದಕ್ಕೆ ಎಲ್ಲೂ ಕಾರ್ ನಿಲ್ಲಿಸ್ತೀರ ಸೀದಾ. ಇದು ಫೈನಲಿ ನಮ್ಮೂರಿಗೆ ಬಂದ್ರಿ. ನಮ್ಮಮ್ಮ ಅವರು ಹಂಗೆ ಬಿಟ್ಬಿಟ್ಟು ಹೋಗೋದು ನಮ್ಮನ್ನು ಯಾವಾಗ್ಲೂ. ಅವ್ರ ಕಾರಲ್ಲಿ ಅಲ್ಲಿಂದ ಬರ್ತಾರೆ, ನಾವು ಇಲ್ಲಿಂದ ಕಬ್ಬಾಳ್ ಹೋಗಿ ಮತ್ತೆ ಅವ್ರು ನಮ್ಮನ್ನು ರಿಟರ್ನ್ ಬಿಟ್ಬಿಟ್ಟು ಅವ್ರ ಊರಿಗೆ ಹೋಗ್ತಾರೆ. ನಮ್ಮ ಜಾನು ಅಳ್ತಾ ಇದ್ಲು, ಕಳಿಸ್ತಾ ಇರಲಿಲ್ಲ ನಮ್ಮಮ್ಮ, ನಾವು ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಅಂದ್ಬಿಟ್ಟು. ಅವಳು ಯಾವಾಗಲೂ ಅಷ್ಟೇ, ನನ್ನ ತಮ್ಮ ನಮ್ಮಮ್ಮ ಯಾವಾಗ ಬಂದರೂ ಅವ್ರನ್ನ ಕಳಿಸ್ಕೊಡಲ್ಲ ಊರಿಗೆ, ಅಷ್ಟು ಪ್ರೀತಿ ಅವಳಿಗೆ. ಯಾಕಂದರೆ 11 ತಿಂಗಳು ಅಲ್ಲೇ ಇದ್ಲಲ್ಲ ಅಮ್ಮ ಮನೇಲಿ, ಅಜ್ಜಿ ಮಾಮ ಅಂದರೆ. ಇದಾಗಿತ್ತು ನಾವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿರೋಂಥ ಲಾಗು. ದಯವಿಟ್ಟು ಕ್ಷಮೆ ಇರಲಿ, ತುಂಬ ಡಿಲೇ ಮಾಡ್ತಾಯಿದ್ದೀನಿ ವ್ಲಾಗ್ಸ್ ಹಾಕೋದಕ್ಕೆ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ವೀಕ್ಲಿ 2 ವ್ಲಾಗ್ಸ್ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ನಾನು ಇನ್ನೂ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀನಿ. Thank you so much. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.